ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿಲ್ಲವೇ ನಿನ್ನ ಜೊತೆಯಾಗಿ ಭಾಗ 5. ಮೊದಲ ನೋಟ, ಮೊದಲ ಸ್ಪರ್ಶ, ಮೈ ಮನಸ್ಸಲ್ಲಿ ಏನೋ ಹಿತವಾದ ಅನುಭವ. ಆ ವ್ಯಕ್ತಿಯನ್ನು ಮತ್ತೆ ನೋಡಬೇಕೆಂದು ಬಯಸುವ ಮನಸ್ಸು ಹೃದಯವನ್ನು ತಹಬದಿಗೆ ತರಲು ವ್ಯರ್ಥ ಪ್ರಯತ್ನ ಮಾಡುತ್ತಿದ್ದಳು ಅನಿ. ಅಷ್ಟರಲ್ಲಿ ಅವಳ ಮುಂದೆ ಬರ್ರನೆ ಹಾದುಹೋದ ಬೈಕ್ ಸ್ವಲ್ಪ ಮುಂದೆ ಹೋಗಿ ಹಿಂತಿರುಗಿ ಬಂದು ಅವಳ ಮುಂದೆ ನಿಂತಿತು. ಅವಳಿಗೆ ತುಸು ಭಯವಾಗಿ ಆತಂಕದಿಂದಲೇ ನೋಡಲು. ನಮ್ಮಿಬ್ರಿಗೆ ಸಾಕಾಗುವಷ್ಟು ಅನ್ನ ಮಾಡಿದ್ರೆ ಸಾಕು ಹೇಳಿದಳು ಮಧು. ಅನಿ ಕುಕ್ಕರ್ ಇಟ್ಟಾಗ ಹೊರಗೆ ಕಾರೊಂದು ಬಂದು ನಿಂತ ಸದ್ದು ಕೇಳಿಸಿತು. ಮತ್ತೆ 5 ನಿಮಿಷ ಕಳೆದ ಬಳಿಕ ಕರೆಗಂಟೆಯ ಸದ್ದಾಗಿತ್ತು. ಕಿಟಕಿಯಿಂದ ಬಂದವರಾರೆಂದು ನೋಡುತ್ತಿದ್ದ ಮಧುಗೆ ಆ ದೃಶ್ಯ ನೋಡಿ ಅಸಹ್ಯ ಎನಿಸಿತು. ಇಷ್ಟು ಹೊತ್ತಿನಲ್ಲಿ ತಾಯಿಯೇ ಬಂದಿರುವುದೆಂದು ಗೊತ್ತಿತ್ತಲ್ಲ ಅನಿಗೆ. ಬಾಗಿಲು ತೆರೆದಳು. ರಮಾಕಾಂತ್ ಜೊತೆ ಲಲ್ಲೆ ಹೊಡೆದು ಬಂದಿದ್ದ ಮಮತಾಳ ಮುಖ ಕೆಂಪಾಗಿತ್ತು. ಇಂದು ಕೂಡ ಅವರ ಕೈಯಲ್ಲಿ ಎರಡು ಮೂರು ಪ್ಯಾಕೆಟ್ಗಳಿದ್ದವು. ಮುಖದಲ್ಲಿ ಮೋಹಕವಾದ ನಗುವಿತ್ತು. ಇಷ್ಟು ಲೇಟಾಗಿ ಬಂದಿದ್ದಕ್ಕೆ ಅವರಿಗೆ ಅಪರಾಧ ಪ್ರಜ್ಞೆಯೇ ಇರಲಿಲ್ಲ. ಮನೆಯೊಳಗೆ ಬಂದವರಿಗೆ ಮಗಳ ಬಾಡಿದ ಮುಖ ಕಂಡು, ಯಾಕ್ ಹೀಗೆ ಒಣಮುಖ ಮಾಡ್ಕೊಂಡು ಕೂತಿದ್ದೀಯಾ? ರಮಾಕಾಂತ್ ಅಂಕಲ್ ನಿನ್ನ ಒಮ್ಮೆ ನೋಡ್ಬೇಕು, ಮಾತಾಡಿಸ್ಬೇಕು ಅಂತ ಹೇಳಿದ್ರು. ಈ ರಾತ್ರಿ ಹೊತ್ತಿನಲ್ಲಿ ಬೇಡ ಅಂತ ನಾನೇ ಅವರನ್ನ ತಡೆದಿದ್ದು. ನಿನ್ನ ಈ ಬಾಡಿದ ಮುಖ ತೋರಿಸೋಕೆ ನಂಗೂ ಇಷ್ಟ ಇರ್ಲಿಲ್ಲ. ಅದಕ್ಕಾಗಿ ಇನ್ನೊಂದಿನ ಡೇ ಟೈಮಲ್ಲಿ ಬನ್ನಿ, ಆಗ ಅವಳು ಮನೆಯಲ್ಲೇ ಇರ್ತಾಳೆ ಅಂತ ಹೇಳಿದ್ದೆ. ಸದ್ಯದಲ್ಲಿ ಒಂದಿನ ಅವರು ನಿನ್ನ ಮೀಟ್ ಮಾಡೋಕೆ ಬರ್ತಾರೆ. ಆಗ ಅವರ ಜೊತೆ ನಯ ವಿನಯವಾಗಿ ನಗುನಗುತ್ತಾ ಮಾತಾಡು. ಅವರ ಮೇಲಿರೋ ಸಿಟ್ಟನ್ನ ಪ್ರದರ್ಶಿಸೋಕೆ ಹೋಗ್ಬೇಡ. ನಾನು ಹೇಳಿದ್ದು ಅರ್ಥ ಆಗ್ತಾ ಇದೆಯೋ ಅಥವಾ ನೀನು ಈಗ್ಲೂ ನಿನ್ನ ಭ್ರಮಾಲೋಕದಲ್ಲಿ ವಿಹರಿಸ್ತಾ ಇದ್ದೀಯಾ ಎಂದು ತುಸು ಅಸಮಾಧಾನದಿಂದಲೇ ಮಗಳ ಬಳಿ ಹೇಳುತ್ತಿದ್ದರು ಮಮತಾ. ಅನಿಗೆ ಅದು ಇಷ್ಟವಿಲ್ಲದ ವಿಚಾರ. ಆದ್ದರಿಂದ ಅವಳು ತಾಯಿಗೆ ಉತ್ತರಿಸಲು ಹೋಗಲಿಲ್ಲ. ಆಗಲೇ ಅವರ ದೃಷ್ಟಿ ಸೋಫಾದಲ್ಲಿ ಕುಳಿತಿದ್ದ ಮಧುವಿನತ್ತ ಹೊರಳಿತು. ಹಾಯ್ ಮಧು, ಯಾವಾಗ ಬಂದೆ? ನಿಮ್ಮನೇಲಿ ಎಲ್ಲರೂ ಚೆನ್ನಾಗಿದ್ದಾರಾ? ಊಟ ಆಯ್ತಾ? ನಾನು ಅಷ್ಟೊತ್ತಿಂದ ಮಾತಾಡ್ತಾ ಇದ್ದೀನಿ. ಇವಳನ್ನ ನೋಡು, ಒಂದು ಮಾತಿಲ್ಲ ಕತೆಯಿಲ್ಲ. ಯಾವಾಗ್ಲೂ ಮುಖ ದಿಮ್ಮಿಸಿಕೊಂಡು ಕೂತ್ಕೊಂಡಿರ್ತಾಳೆ. ಹೀಗಿದ್ರೆ ಯಾರು ಅವಳ ಹತ್ತಿರ ಬರ್ತಾರೆ, ಮಾತಾಡಿಸ್ತಾರೆ, ಗೆಳೆತನ ಮಾಡ್ತಾರೆ? ನೀನಾಗಿದ್ದಕ್ಕೆ ಅವಳ ಫ್ರೆಂಡ್ಶಿಪ್ ಮಾಡಿದ್ದೀಯಾ? ಮಗಳ ಗೆಳತಿಯ ಮುಂದೆ ಅವಳನ್ನ ಹಳಿದುಕೊಂಡರು ಮಮತಾ. ಆಂಟಿ, ನಿಮ್ಗೆ ನಿಮ್ಮ ಮಗಳು ಏನು ಅಂತ ಚೆನ್ನಾಗಿ ಗೊತ್ತಿಲ್ಲ ಅನ್ಸುತ್ತೆ. ಅವಳು ಹಾಗೇನಿಲ್ಲ. ಒಂದು ಹಿಡಿಯಷ್ಟು ಪ್ರೀತಿ ಕೊಟ್ರೆ ಅದರ 10ರಷ್ಟು ರಿಟರ್ನ್ ಕೊಡ್ತಾಳೆ. ನಂಗನ್ಸುತ್ತೆ ನಿಮ್ಮ ಬ್ಯುಸಿ ಶೆಡ್ಯೂಲ್ನಲ್ಲಿ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ ನಿಮ್ಗೆ ಸರಿಯಾಗಿ ಸಮಯ ಸಿಗ್ತಾ ಇಲ್ಲ. ಆದ್ದರಿಂದ ನೀವು ಅವಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಹೀಗೆ ಹೇಳ್ತಾ ಇದ್ದೀರಿ ಅನ್ಸುತ್ತೆ ತನ್ನ ಆತ್ಮೀಯ ಗೆಳತಿಯನ್ನು ಬಿಟ್ಟುಕೊಡದೆ ಹೇಳಿದಳು ಮಧು. ನೀನೆಲ್ಲಿ ನಿನ್ನ ಗೆಳತಿಯನ್ನ ಬಿಟ್ಕೊಡ್ತೀಯಾ ಎಂದು ಕೇಳಿದ ಮಮತಾ, ಇವತ್ತು ಆಫೀಸ್ನಲ್ಲಿ ತುಂಬ ಕೆಲಸ ಇತ್ತು. ಆಮೇಲೆ ಒಂದು ಗೆಟ್ ಟುಗೆದರ್ ಪಾರ್ಟಿ ಇಟ್ಕೊಂಡಿದ್ರು. ಆದ್ದರಿಂದ ಸ್ವಲ್ಪ ಲೇಟಾಯಿತು ಎಂದು ತಾನು ಲೇಟಾಗಿ ಬಂದದ್ದಕ್ಕೆ ಕಾರಣ ಹೇಳಿ ತಮ್ಮ ಕೈಯಲ್ಲಿದ್ದ ಪ್ಯಾಕೆಟ್ಗಳೊಂದಿಗೆ ರೂಮ್ ಸೇರಿಕೊಂಡರು. ಆಯ್ತು ಆಂಟಿ, ನಿಮ್ಮ ಮುಖ ನೋಡಿದ್ರೆ ನಿಮ್ಗೆ ಎಷ್ಟು ಆಯಾಸ ಆಗಿದೆ ಅಂತ ಗೊತ್ತಾಗುತ್ತೆ. ನೀವು ರೆಸ್ಟ್ ತಗೊಳ್ಳಿ. ಅವರ ಮುಖದಲ್ಲಿದ್ದ ಒಂದಿಂಚು ಮೇಕಪ್ ತೆಗೆಯಲೇ ಅವರಿಗೆ ಅರ್ಧ ಗಂಟೆ ಬೇಕು ಎಂದು ಮನದಲ್ಲೇ ನಕ್ಕಳು ಮಧು. ಬಳಿಕ ಗೆಳತಿಯರಿಬ್ಬರೂ ಊಟ ಮಾಡಿ ಸ್ವಲ್ಪ ಹೊತ್ತು ಟಿವಿ ನೋಡುತ್ತಾ ಕುಳಿತರು. ಅವರದು ಸಿಂಗಲ್ ಬೆಡ್ ರೂಮ್ ಮನೆ.
ರೂಂನಲ್ಲಿ ಹಾಕಿದ್ದ ಮಂಚದ ಮೇಲೆ ಮಮತಾ ಅವರು ಮಲಗಿದ್ದರು. ಇನ್ನಿಬ್ಬರಿಗೆ ಅಲ್ಲಿ ಮಲಗಲು ಸ್ಥಳವಿರಲಿಲ್ಲ. ಆದ್ದರಿಂದ ಗೆಳತಿಯರಿಬ್ಬರು ಹಾಲ್ನಲ್ಲಿ ಹಾಸಿಗೆ ಹಾಸಿಕೊಂಡು ಮಲಗಿದ್ದರು. ಮಮತಾ ಅವರು ನಿದ್ದೆ ಹೋಗಿದ್ದಾರೆ ಎಂದು ತಿಳಿದ ಬಳಿಕ ಮಧು ಮೆಲುದನಿಯಲ್ಲಿ ಗೆಳತಿಯ ಬಳಿ ಮಾತಿಗೆ ಆರಂಭಿಸಿದ್ದಳು. ಇಂದು ಮನೆಗೆ ಬರುವವರೆಗೂ ಗೆಳತಿ ತುಂಬಾ ಖುಷಿಯಾಗಿಯೇ ಇದ್ದಳು. ಆದರೆ ಪದ್ಮಾ ಆಂಟಿಯ ಮಾತು ಕೇಳಿದ ಬಳಿಕ. ಮಾತ್ರವಲ್ಲ ಇಂದು ಅವಳ ತಾಯಿಯ ವರ್ತನೆ. ಇದೆಲ್ಲದರಿಂದಲೂ ಅವಳ ಮನಸ್ಸು ನೊಂದು ಹೋಗಿತ್ತು. ಅದಕ್ಕಾಗಿ ಗೆಳತಿ ಸಪ್ಪೆಯಾಗಿದ್ದಾಳೆ. ಈಗ ತಾನವಳನ್ನು ಡೈವರ್ಟ್ ಮಾಡಬೇಕೆಂದುಕೊಂಡ ಮಧು, ಯಶಸ್ ಹೆಸರು ಚೆನ್ನಾಗಿದೆ ಅಲ್ವಾ? ಹೆಸರಿನ ಅರ್ಥಾನೂ ಚೆನ್ನಾಗಿದೆ. ಮತ್ತೆ ಆ ಹೆಸರಿನ ಒಡೆಯ ಕೂಡ ಎಂದು ಏನೋ ಹೇಳಹೊರಟ ಮಧುವನ್ನು ಅರ್ಧದಲ್ಲಿ ತಡೆದು ರೇಗಿ ಹೇಳಿದಳು ಅನಿ. ನೋಡು, ಆಗಿಂದ ನೀನು ನನ್ನ ತಾಳ್ಮೆಯನ್ನ ಪರೀಕ್ಷೆ ಮಾಡ್ತಾ ಇದ್ದೀಯಾ. ನನ್ನ ಪೇರೆಂಟ್ಸ್ನಿಂದಾಗಿ ನಾನು ಸಮಾಜದಲ್ಲಿ ತಲೆಯೆತ್ತಿ ನಡೆಯೋಕೆ ಸಾಧ್ಯ ಆಗ್ತಾ ಇಲ್ಲ. ಆ ರೀತಿ ಮಾಡ್ಬಿಟ್ಟಿದ್ದಾರೆ. ಈಗ ಯಾವುದೋ ಹುಡುಗನ ಜೊತೆ ನನ್ನ ಹೆಸರು ಸೇರಿಸಿ ಇನ್ನೇನೋ ಹೇಳಿ ನನ್ನ ಮನಸ್ಸಿಗೆ ನೋವು ಕೊಡ್ಬೇಡ. ನನಗೀಗಾಗ್ಲೇ ಸಾಕಾಗಿ ಹೋಗಿದೆ. ನೆಮ್ಮದಿಯಾಗಿ ಮಲಗೋಕಾದ್ರೂ ಬಿಡು. ಅಥವಾ ನಾನು ಇಲ್ಲಿಂದ ಎದ್ದು ಹೋಗಲೋ ಎಂದು ಸಿಟ್ಟಿನಿಂದ ಹೇಳಿದಾಗ, ಅಲ್ವೇ, ನಿಂಗೆ ಅಷ್ಟೊಂದು ಕೋಪ ಬರೋ ಹಾಗೆ ನಾನು ಏನಂದೆ? ಕಂಡದ್ದನ್ನು ಕಂಡ ಹಾಗೆ ಹೇಳಿದ್ದೀನಪ್ಪ. ಆಯ್ತು, ನಿಂಗೆ ಇವತ್ತು ಮೂಡಿಲ್ಲ ಅಂದ್ಮೇಲೆ ಬೇಡ ಬಿಡು, ಗುಡ್ ನೈಟ್ ಹೇಳಿ ಮುಸುಕು ಬೀರಿ ಮಲಗಿದಳು ಮಧು. ಗೆಳತಿಗೆ ತನ್ನ ಮೇಲೆ ವಿಪರೀತವಾದ ಸಿಟ್ಟು ಬಂದಿದೆ ಎಂದು ಅರಿವಾಗಿ ಅನಿ ಅವಳನ್ನು ಅನುನಯಿಸಲು ಹೇಳಿದಳು. ಸಾರಿ ಮಧು, ನಿಂಗಾದ್ರೆ ನಿನ್ನ ಬಗ್ಗೆ ಕೇರ್ ತಗೊಳ್ಳೋಕೆ ನಿಮ್ಮ ಅಪ್ಪ ಅಮ್ಮ ಎಲ್ಲರೂ ಇದ್ದಾರೆ. ಆದ್ರೆ ನನ್ನ ಪರಿಸ್ಥಿತಿ ಹಾಗಿಲ್ವಲ್ಲ. ಯಾರೋ ಅಪರಿಚಿತ ಯುವಕ ಕಾಣೋಕೆ ಚೆನ್ನಾಗಿದ್ದಾನೆ, ಒಳ್ಳೆಯ ಕೆಲಸದಲ್ಲಿದ್ದಾನೆ ಅಂದ ಮಾತ್ರಕ್ಕೆ ನಾನು ಅವನಿಗೆ ಸದರ ಕೊಟ್ರೆ ಅವನು ನನ್ನೊಡನೆ ಆಡುವಷ್ಟು ಆಡಿ ಕೈ ಬಿಡ್ಬಹುದು. ಅವನಿಗೆ ನಾನು ತಂದೆ ತಾಯಿಗೆ ಬೇಡವಾದ ಮಗಳೆಂದು ತಿಳಿದ್ರೆ ಅವನು ನನ್ನ ಪರಿಸ್ಥಿತಿಯನ್ನ ದುರುಪಯೋಗ ಪಡಿಸ್ಕೊಳ್ಳೋ ಸಾಧ್ಯತೆ ಇದೆ ಅಲ್ವಾ? ನಂಗೆ ಯಾವತ್ತೂ ನನ್ನ ಬದುಕು ನನ್ನ ತಾಯಿಯ ಬದುಕಿನಂತೆ ಆಗ್ಬಾರ್ದು. ಅವರ ಜೀವನವನ್ನೇ ಅವರ ಬದುಕನ್ನೇ ಆಟದ ವಸ್ತುವಾಗಿ ಮಾಡ್ಕೊಂಡಿದ್ದಾರೆ ನಮ್ಮಮ್ಮ. ನಾನ್ಯಾವತ್ತೂ ಆ ರೀತಿ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ. ನಾನು ನನ್ನ ಜೀವನದಲ್ಲಿ ಎಡವಬಾರ್ದು, ನನ್ನಿಂದಾಗಿ ಬೇರೆಯವರ ಜೀವನ ಹಾಳಾಗ್ಬಾರ್ದು ಅಂದ್ಕೊಂಡಿದ್ದೀನಿ. ಅದಕ್ಕಾಗಿ ನಾನು ಮದುವೆ, ಈ ಹಾಳು ಬಂಧನವೇ ಬೇಡ. ನನ್ನ ವಿದ್ಯಾಭ್ಯಾಸಕ್ಕೆ ತಕ್ಕ ಹಾಗೆ ಯಾವುದಾದ್ರೂ ಒಂದೊಳ್ಳೆ ಕೆಲಸ ಹಿಡಿದು ನಿನ್ನಂತಹ ಮಾಯಾಳಂತಹ ಗೆಳತಿಯರೊಂದಿಗೆ ಆರಾಮವಾಗಿ ಸುತ್ತಾಡ್ತಾ ಕಾಲ ಕಳೀಬೇಕು. ಆ ರೀತಿಯಲ್ಲಿ ನನ್ನ ಜೀವನವನ್ನ ಎಂಜಾಯ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಬಾಯಿಯಲ್ಲಿ ಅವಳು ಹಾಗೆ ಹೇಳಿದರೂ ಅವಳಿಂದು ಕಣ್ಣು ಮುಚ್ಚಿ ಮಲಗಿದಾಗ ಮತ್ತೆ ಅವನ ರೂಪವೇ ಅವಳ ಕಣ್ಮುಂದೆ ಬಂದಿತ್ತು. ಹೌದು, ಅವನು ತನಗಿಂತ 6-7 ಇಂಚುಗಳಷ್ಟು ಎತ್ತರವಿದ್ದ. ಇದುವರೆಗೂ ಬಸ್ನಲ್ಲಿ ಓಡಾಡುವಾಗ, ಕಾಲೇಜ್ಗೆ ಹೋಗುವಾಗ, ಕಾಲೇಜ್ನಲ್ಲಿ ಕೂಡ ಅನೇಕ ಗಂಡು ಹುಡುಗರನ್ನು, ಸುಂದರವಾದ ಯುವಕರನ್ನು ನೋಡಿದ್ದಳು. ಆದರೆ ಅವಳಿಗೆಂದೂ ಈ ರೀತಿಯ ಅನುಭವವೇ ಆಗಿರಲಿಲ್ಲ. ಇಂದು ಅವನ ಪಕ್ಕದಲ್ಲಿ ಕುಳಿತು ಪ್ರಯಾಣ ಮಾಡುತ್ತಿದ್ದಾಗ ಅವನ ಬಿಸಿ ಉಸಿರು ಅವಳಿಗೆ ತಾಗಿ ಒಮ್ಮೆಲೇ ಅವಳ ಮೈ ಬಿಸಿ ಏರಿತ್ತು. ಅವನು ಆಟೋಕ್ಕೆ ಕೊಡಲೆಂದು ಕೊಟ್ಟ ಹಣ ಹಿಂದಿರುಗಿಸುವಾಗ ಅವನ ಒರಟು ಕೈಗಳ ಸ್ಪರ್ಶವಾದಾಗ ಅವಳ ಮೈಯಲ್ಲಿ ಒಮ್ಮೆಲೇ ವಿದ್ಯುತ್ ಪ್ರವಹಿಸಿದಂತಾಗಿತ್ತು.
ಒಂದು ಗಂಡು ಹೆಣ್ಣಿನ ಆಕರ್ಷಣೆ ಎಂದರೆ ಇಷ್ಟು ಆಳವಾದುದೇ? ಮೊದಲ ನೋಟ, ಮೊದಲ ಸ್ಪರ್ಶ, ಮೈ ಮನಸ್ಸಿನಲ್ಲಿ ಏನೋ ಹಿತವಾದ ಅನುಭವ. ಆ ವ್ಯಕ್ತಿಯನ್ನು ಮತ್ತೆ ನೋಡಬೇಕೆಂದು ಬಯಸುವ ಮನಸ್ಸು ಹೃದಯವನ್ನು ತಹಬದಿಗೆ ತರಲು ವ್ಯರ್ಥ ಪ್ರಯತ್ನ ಮಾಡುತ್ತಿದ್ದಳು ಅನಿ. ಅವನನ್ನು ನೋಡಿದಾಗಲೇ ಅವನು ಯಾವುದೋ ಜನ್ಮದ ಬಂಧು ಎನಿಸಲು ಕಾರಣವಾದರೂ ಏನು? ಇದನ್ನೇ ಒಲವು ಎಂದು ಹೇಳುವುದೇ? ಅವಳು ಕಣ್ಮುಚ್ಚಿ ಮಲಗಿದಾಗಲೂ ಅವನಿಂದು ಅವಳನ್ನು ಬಹುವಾಗಿ ಕಾಡಿಸುತ್ತಿದ್ದ. ತಾನು ಗೆಳತಿಯ ಮೇಲೆ ರೇಗಿದ್ದೆ. ಪಾಪ ಅವಳು ಯಾವ ತಪ್ಪೂ ಮಾಡಿರಲಿಲ್ಲ. ತನ್ನ ಮನಸ್ಸು ಹೃದಯದಲ್ಲಾಗುತ್ತಿರುವ ಭಾವನೆಯನ್ನು ಅವಳು ಬಾಯ್ಬಿಟ್ಟು ಹೇಳಿದ್ದಳು. ಅದು ಅವಳ ತಪ್ಪೇ ಅಲ್ಲ ಎಂದು ಹೇಳಿತು ಅವಳ ಹೃದಯ. ನೆನ್ಪಿಟ್ಕೊ ಅನಿ, ನಾನ್ ಯಾವತ್ತೂ ನಿಂಗೆ ಕೆಟ್ಟದ್ದು ಮಾಡೋಕೆ ಬಯಸಲ್ಲ. ನನ್ನ ಮದುವೆ ಆಗೋಕೆ ನಮ್ಮ ಅತ್ತೆ ಮಗ ಕಾಯ್ತಾ ಇದ್ದಾನೆ. ಆದ್ರೆ ನಮ್ಮಿಬ್ಬರ ಜಾತಕದ ಪ್ರಕಾರ ಇನ್ನು ಒಂದು ವರ್ಷ ಕಳೆದ ಮೇಲೆ ನಿಮ್ಮಿಬ್ರಿಗೆ ಮದುವೆ ಯೋಗ ಇರೋದು ಅಂತ ಹೇಳಿದ್ದಾರೆ ಶಾಸ್ತ್ರಿಗಳು. ಅದಕ್ಕಾಗಿ ನಮ್ಮ ಮದುವೆ ನಿಧಾನ ಆಗ್ತಾ ಇದೆ. ನನ್ನ ಮದುವೆಯ ಮೊದಲೇ ನಿಂಗೊಬ್ಬ ಯೋಗ್ಯ ವರನನ್ನ ಹುಡುಕಿ ನಿನ್ನ ಅವನ ಸುಪರ್ದಿಗೆ ಕೊಟ್ಬಿಟ್ಟೆ. ನಾನು ಮದುವೆಯಾಗಿ ಇಲ್ಲಿಂದ ಅಲಹಾಬಾದ್ಗೆ ನನ್ನ ಗಂಡನ ಮನೆಗೆ ಹೋಗೋದು ಎಂದು ಗೆಳತಿ ಆತ್ಮೀಯತೆಯಿಂದ ಹೇಳಿದಾಗ ಅನಿಯ ಗಂಟಲುಬ್ಬಿ ಕಣ್ಣುಗಳು ತುಂಬಿ ಹರಿದಿದ್ದವು. ಬಳಿಕ ಗೆಳತಿಯರಿಬ್ಬರೂ ರಾಜಿಯಾಗಿ ಎಷ್ಟೋ ಹೊತ್ತಿನ ತನಕ ಮಾತಾಡುತ್ತಿದ್ದರು. ಅವರಿಬ್ಬರೂ ಬೆಳಗ್ಗೆ ಏಳುವಾಗ ಬೆಳ್ಳಗೆ ಬೆಳಕಾಗಿತ್ತು. ಮಮತಾ ಅವರು ಅದಾಗಲೇ ಎದ್ದು ಬೆಳಗಿನ ತಿಂಡಿಯ ತಯಾರಿಯಲ್ಲಿದ್ದರು. ತಾಯಿ ಕೆಲಸಕ್ಕೆ ಹೊರಟು ಹೋದ ಬಳಿಕ ಇಬ್ಬರೂ ಹರಟುತ್ತಾ ಸಮಯ ಕಳೆದಿದ್ದರು. ನಾವು ಫಿಲಂಗೆ ಹೋಗಿ ತುಂಬಾ ದಿನ ಆಯಿತು. ಇವತ್ತು ಫಿಲಂಗೆ ಹೋಗೋಣ್ವಾ? ಕೇಳಿದಳು ಮಧು. ಅನಿಗೂ ಒಂದು ಚೇಂಜ್ ಬೇಕಾಗಿತ್ತು. ಅವಳು ಅದಕ್ಕೆ ಸಮ್ಮತಿ ಸೂಚಿಸಿದ್ದಳು. ಇಬ್ಬರೂ ಮಧ್ಯಾಹ್ನ ಊಟ ಮುಗಿಸಿಕೊಂಡು ಫಿಲಂಗೆ ಹೊರಟು ಹೋಗಲು ಬಸ್ಗಾಗಿ ಕಾಯುತ್ತಿದ್ದರು. ಆಗಲೇ ಬೈಕ್ನಲ್ಲಿ ಬಂದ ಯುವಕನೊಬ್ಬ ಇವರ ಎದುರು ತನ್ನ ಬೈಕ್ ನಿಲ್ಲಿಸಿ ಅವರಿಬ್ಬರನ್ನೂ ಎವೆಯಿಕ್ಕದೆ ನೋಡಿ ಬಳಿಕ ಅಲ್ಲಿಂದ ಹೊರಟು ಹೋಗಿದ್ದ. ಅವನ ನೋಟ ಮಧುಗೆ ಹಿಡಿಸಿರಲಿಲ್ಲ. ಅನಿ, ಅವನ್ಯಾರು ಅಂತ ನಿಂಗೆ ಗೊತ್ತಾ? ಇದುವರೆಗೂ ಹುಡುಗಿಯರನ್ನ ನೋಡದವನ ಹಾಗೆ ನಮ್ಮನ್ನ ಯಾಕೆ ನೋಡ್ತಾನೆ ಎಂದು ಕೇಳಿದಾಗ, ಇಲ್ವೇ, ನಾನು ಅವನನ್ನ ಇದೇ ಮೊದಲ ಬಾರಿಗೆ ನೋಡಿದ್ದು. ಹಿಂದೆಂದೂ ಅವನನ್ನ ನೋಡಿರ್ಲಿಲ್ಲ. ಅವನು ನಮ್ಮ ಮನೆ ಹತ್ತಿರದ ತಿರುವಿನಿಂದ ಇಲ್ಲಿ ತನಕ ನಮ್ಮನ್ನ ಹಿಂಬಾಲಿಸ್ಕೊಂಡು ಬಂದಿದ್ದಾನೆ. ಮತ್ತೆ ಅವನೆಲ್ಲೂ ಹೋಗಿಲ್ಲ ನೋಡು, ಆ ಮೂಲೆ ಅಂಗಡಿ ಹತ್ರ ಬೈಕ್ ನಿಲ್ಲಿಸಿ ಇತ್ತ ಕಡೇನೇ ನೋಡ್ತಾ ನಿಂತಿದ್ದಾನೆ. ಅವನಿಗೆ ನಮ್ಮ ಹತ್ತಿರದಿಂದ ಏನಾಗ್ಬೇಕೋ, ಅವನು ನಮ್ಮನ್ನೇ ನೋಡುವುದರ ಹಿಂದಿನ ಉದ್ದೇಶ ಏನು ಅಂತಾನೂ ಗೊತ್ತಿಲ್ಲ. ನಂಗ್ಯಾಕೋ ಅವನನ್ನ ನೋಡಿದ್ರೆ ತುಂಬಾ ಭಯ ಆಗುತ್ತೆ ಕಣೇ. ಇವತ್ತು ಫಿಲಮೂ ಬೇಡ ಏನೂ ಬೇಡ. ನಾನಂತೂ ಎಲ್ಲೂ ಬರಲ್ಲ. ಮನೆಗೆ ಹೋಗೋಣ ಎಂದು ಅನಿ ಹೇಳಿದಾಗ ಮಧು ಅವಳನ್ನು ತಡೆದು ಹೇಳಿದಳು. ಅಷ್ಟಕ್ಕೆಲ್ಲ ಯಾರಾದರೂ ಹೆದರ್ತಾರಾ? ನಾವು ಇಬ್ಬರು ಇದ್ದೀವಲ್ಲ. ನಾವಿರೋದು ರೋಡ್ನಲ್ಲಿ. ಇಲ್ಲಿ ಬೇಕಾದಷ್ಟು ಜನ ಓಡಾಡ್ತಾ ಇರ್ತಾರೆ. ಅವನು ಹಾಗೇನೂ ಮಾಡೋಕೆ ಸಾಧ್ಯ ಇಲ್ಲ. ಬಸ್ ಬರ್ತಾ ಇದೆ. ಫಿಲಂಗೆ ಹೋಗಿ ಬರೋಣ ಬಾ ಎಂದು ಗೆಳತಿಯ ಕೈ ಹಿಡಿದು ಎಳೆದಳು ಮಧು. ಇಬ್ಬರೂ ಬಸ್ ಹತ್ತಿ ಹೊರಟಿದ್ದರು. ಆ ಯುವಕ ಯಾರಿರಬಹುದು ಎಂದು ಯೋಚಿಸುತ್ತಿದ್ದವಳಿಗೆ ಗೆಳತಿ ತನ್ನ ಬಳಿ ಏನು ಕೇಳಿದ್ದು ಎಂದು ಗೊತ್ತಾಗದೆ ಅವಳ ಮುಖವನ್ನೇ ನೋಡಿದಾಗ ಮಧು ಅವಳ ತೋಳನ್ನು ಜಿಗುಟಿ, ಏನು ಹಗಲುಗನಸು ಕಾಣ್ತಾ ಇದ್ದೀಯಾ? ಫಿಲಂ ಮುಗ್ದ ಮೇಲೆ ನಾನು ಅಲ್ಲಿಂದಲೇ ನಮ್ಮ ಮನೆಗೆ ಹೋಗ್ತೀನಿ. ಇವತ್ತು ನಮ್ಮನೆಗೆ ಯಾರೋ ಗೆಸ್ಟ್ ಬಂದಿದ್ದಾರಂತೆ. ನೀನು ಮನೆಯಲ್ಲಿ ಇಲ್ಲದೇ ಇದ್ರೆ ಚೆನ್ನಾಗಿರಲ್ಲ, ಬಂದ್ಬಿಡು ಅಂತ ಅಮ್ಮ ಕಾಲ್ ಮಾಡಿ ಹೇಳಿದ್ರು.
ಅದನ್ನೇ ಹೇಳೋಣ ಅಂತ ಎರಡ್ಸಲ ನಿನ್ನ ಕರೆದ್ರೆ ನೀನು ಯಾವುದೋ ಲೋಕದಲ್ಲಿದ್ದೆ ಎಂದು ಮಧು ಹೇಳಿದಾಗ ಅನಿಯ ಮುಖ ಬಾಡಿತು. ಹಾಗೆಂದು ಗೆಳತಿಯನ್ನು ಯಾವಾಗಲೂ ತನ್ನ ಜೊತೆಗೇ ಇರಿಸಿಕೊಳ್ಳಲು ಸಾಧ್ಯವಿಲ್ಲವಲ್ಲ. ತಾನು ಚೆಲುವೆ ಎಂದು ತನ್ನನ್ನು ನೋಡಿದವರೆಲ್ಲ ಹೇಳುತ್ತಿದ್ದರು. ಆದರೆ ಅವಳಿಗೆ ಈ ಚೆಲುವು ಬೇಕಿರಲಿಲ್ಲ. ಅವಳಿಗೆ ಬೇಕಾದುದು ತಾಯಿಯ ಮಮತೆ ವಾತ್ಸಲ್ಯ, ತಂದೆಯ ಪ್ರೀತಿ ವಾತ್ಸಲ್ಯ. ಅವೆರಡೂ ಅವಳಿಗೆ ನಿಲುಕದ ವಸ್ತುವಾಗಿತ್ತು. ಯೋಚಿಸುತ್ತಾ ಕುಳಿತವಳಿಗೆ ಬಸ್ಸು ಸರಿದದ್ದು ಗೊತ್ತಾಗಲಿಲ್ಲ. ಅಷ್ಟರಲ್ಲಿ ಅವರು ಇಳಿಯಬೇಕಾದ ಬಸ್ ಸ್ಟಾಪ್ ಬಂದಿತ್ತು. ಅವರಿಬ್ಬರೂ ಬಸ್ನಿಂದ ಇಳಿದು ಟಿಕೆಟ್ ಪಡೆದು ತಮ್ಮ ಸೀಟ್ನಲ್ಲಿ ಕುಳಿತು ಸಿನಿಮಾ ನೋಡತೊಡಗಿದರು. ಹಾಸ್ಯಮಯವಾದ ಆ ಚಿತ್ರ ಮನಸ್ಸಿಗೆ ಮುದ ನೀಡಿತ್ತು. ಗೆಳತಿಯರಿಬ್ಬರೂ ಸಿನಿಮಾವನ್ನು ಎಂಜಾಯ್ ಮಾಡಿದರು. ನಕ್ಕು ನಕ್ಕು ಅನಿಯ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಸಿನಿಮಾ ಚೆನ್ನಾಗಿತ್ತು. ಮನಸ್ಸು ಉಲ್ಲಾಸಮಯವಾಯಿತು. ಇಬ್ಬರೂ ಚಿತ್ರಮಂದಿರದಿಂದ ಹೊರಗೆ ಬಂದು ಬಸ್ಗಾಗಿ ಕಾಯುತ್ತಾ ನಿಂತಿದ್ದರು. ಅನಿಯ ಮನೆಯ ವಿರುದ್ಧ ದಿಕ್ಕಿನಲ್ಲಿತ್ತು ಮಧುರಾಳ ಮನೆ. ಇಬ್ಬರೂ ಬೇರೆ ಬೇರೆ ಬಸ್ನಲ್ಲಿ ಹೋಗಬೇಕಾಗಿತ್ತು. ಅಷ್ಟರಲ್ಲಿ ಮಧುರಾಳ ಮನೆಗೆ ಹೋಗುವ ಬಸ್ ಬಂದಿದ್ದರಿಂದ ಅವಳು ಗೆಳತಿಗೆ ವಿದಾಯ ಹೇಳಿ ಬಸ್ ಹತ್ತಿದಳು. ಮತ್ತೆ 10 ನಿಮಿಷ ಕಳೆದರೂ ಅನಿಯ ಮನೆ ಕಡೆ ಹೋಗುವ ಬಸ್ಸು ಬಂದಿರಲಿಲ್ಲ. ಅಷ್ಟರಲ್ಲಿ ಅವಳ ಮುಂದೆ ಬರ್ರನೆ ಹಾದು ಹೋದ ಬೈಕ್ ಸ್ವಲ್ಪ ಮುಂದೆ ಹೋಗಿ ಹಿಂತಿರುಗಿ ಬಂದು ಅವಳ ಮುಂದೆ ನಿಂತಿತು. ಅದು ಬುಲೆಟ್ ಬೈಕು. ಆಗಲೂ ಇಂತಹದೇ ಬಣ್ಣದ ಬುಲೆಟ್ ಬೈಕಲ್ಲಿ ಬಂದ ಯುವಕನೊಬ್ಬ ಅವಳನ್ನೇ ನೋಡುತ್ತಿದ್ದನಲ್ಲ. ಅವಳಿಗೆ ತುಸು ಭಯವಾಗಿ. ಬುಲೆಟ್ ಬೈಕಿನ ಮೇಲಿನ ಹೆಲ್ಮೆಟ್ಧಾರಿ ವ್ಯಕ್ತಿಯನ್ನು ಭಯ ಆತಂಕದಿಂದಲೇ ನೋಡುತ್ತಿದ್ದಳು ಅನಿ. ಆ ಹೆಲ್ಮೆಟ್ಧಾರಿ ಯಾರೆಂದು ಗೊತ್ತಾಗಲಿಲ್ಲ. ಅಷ್ಟರಲ್ಲಿ ಆ ವ್ಯಕ್ತಿ ಹೆಲ್ಮೆಟ್ ತೆಗೆದು ಅವಳತ್ತ ನೋಡಿ ನಸುನಕ್ಕನು. ಬನ್ನಿ ಬಸ್ಸು. ಆಟೋ ಇವತ್ತು ಸಿಕ್ಕೋ ಹಾಗಿಲ್ಲ. ನಿಮ್ಮನ್ನ ಮನೆ ತನಕ ಡ್ರಾಪ್ ಮಾಡ್ತೀನಿ ಎಂದು ಹೇಳಿದ. ಈಗ ಅವಳಿಗೆ ಆ ವ್ಯಕ್ತಿಯ ಪರಿಚಯ ಸಿಕ್ಕಿತು. ಹಿಂದಿನ ದಿನ ಹೋಟೆಲ್ನಲ್ಲಿ ಗೆಳತಿ ಮತ್ತು ಆ ಯುವಕ ಅವರಿಬ್ಬರೂ ಸೇರಿ ಅವಳನ್ನು ರೇಗಿಸಿದ್ದಾರಲ್ಲ, ಆ ಮುನಿಸು ಅವಳಿಗೆ ಇನ್ನೂ ಹೋಗಿರಲಿಲ್ಲ. ಈಗ ಅವನೊಂದಿಗೆ ಹೋಗುವ ಇರಾದೆಯೂ ಅವಳಿಗಿರಲಿಲ್ಲ. ಇನ್ನೊಂದು 10 ನಿಮಿಷ ಕಾದ್ರೆ ಬಸ್ಸು ಬರ್ಬಹುದು. ಬರುತ್ತೇನೋ, ಆದರೆ ಗ್ಯಾರಂಟಿ ಅಂತೂ ಇಲ್ಲ. ಒಂದ್ವೇಳೆ ಬಸ್ ಸಿಗದೇ ಇದ್ರೆ ಆಗೇನ್ಮಾಡ್ತೀರಾ? ಕೋಪ ಮಾಡ್ಕೋಬೇಡಿ ಮೇಡಂ. ನನ್ನ ಹಾಗೆ ಡ್ರಾಪ್ ಕೊಡ್ತೀನಿ ಅಂತ ಹೇಳುವವರು ಸಿಕ್ಬೇಕಲ್ಲ. 2 ನಿಮಿಷ ಯೋಚನೆ ಮಾಡಿ ಎಸ್ ಆರ್ ನೋ ಒಂದು ಉತ್ತರ ಹೇಳಿ ಎಂದವನು ಸದ್ದಿಲ್ಲದೆ ನಕ್ಕ. ಚಿತ್ರಮಂದಿರ ಬಿಟ್ಟಿದ್ದರಿಂದ ಅಲ್ಲಿ ತನ್ನ ಹಾಗೆ ಬಸ್ಗಾಗಿ ಕಾಯುವವರು ತುಂಬ ಜನರಿದ್ದರು. ಆ ನೂಕು ನುಗ್ಗಲಿನಲ್ಲಿ ಬಸ್ಸು ಹತ್ತಿ ಹೋಗಲು ತುಂಬ ಕಷ್ಟ. ಇನ್ನು ಆಟೋ ಅಥವಾ ಟ್ಯಾಕ್ಸಿ ಮಾಡಿಕೊಂಡು ಹೋಗಬೇಕೆಂದರೆ ದುಡ್ಡು ತುಂಬ ಖರ್ಚಾಗುತ್ತದೆ. ದುಡ್ಡಿಗಾಗಿ ತಾಯಿಯ ಮುಂದೆ ಕೈಚಾಚಬೇಕು. ಅದು ಆ ರಮಾಕಾಂತ್ನ ದುಡ್ಡು ಎಂದಾಗ ಅವಳಿಗೆ ಅದಕ್ಕಿಂತ ಇವನ ಜೊತೆ ಹೋಗುವುದೇ ವಾಸಿ ಎನಿಸಿತು. ಆದರೂ ಸೋಲು ಒಪ್ಪಿಕೊಳ್ಳದೆ ಹೇಳಿದಳು. ಇವತ್ತಿನ ನನ್ನ ರಾಶಿ ಭವಿಷ್ಯದಲ್ಲಿ ಶನಿಕಾಟ ಅಂತ ಇತ್ತು. ಶನಿ ಈ ರೀತಿ ವಕ್ರಿಸುತ್ತೆ ಅಂತ ನಂಗೆ ಗೊತ್ತಿರ್ಲಿಲ್ವೇ ಎಂದವಳು ತುಟಿ ಮೀರಿ ಬಂದ ಮಾತನ್ನು ನಾಲಿಗೆ ಕಚ್ಚಿ ತಡೆದಳು.
ಆದರೆ ಅವನಾಗಲೇ ಅವಳು ಹೇಳಿದ್ದನ್ನು ಕೇಳಿಸಿಕೊಂಡಾಗಿತ್ತು. ಅದರ ಪರಿಣಾಮ? ಅವನ ಉತ್ತರ ಮುಂದಿನ ಸಂಚಿಕೆಯಲ್ಲಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸುವುದರ ಮೂಲಕ ನನಗೆ ಬೆಂಬಲ ನೀಡಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.